ಲೇ ಮಗನೇ ವಿಷಕಂಠ, ಲೇ ದೇವರಂತಿರುವ ನನ್ನ ಅತ್ತಿಗೆಯ ಶೀಲಗೆಡಿಸಿ ಅವನ ಪ್ರಾಣ ತೆಗೆದುಕೊಂಡಿದ್ದೋ ನೀನೇ.
ನನ್ನ ಕಿರಿಯ ಅಣ್ಣನ ಕಿವಿ.
ಲೇ ಮದವೇರಿದ ಮದ್ದಾನೆ, ನನ್ನ ಅತ್ತಿಗೆಯ ಪಕ್ಕದಲ್ಲಿ ದೇವರಂತ ನನ್ನ ಅಣ್ಣನನ್ನು ಮಲಗಿಸಿ ಆ ನರದ ನಾಟಕ ರಚಿಸಿದ ಶಕುನಿ ನೀನೇ. ಅಷ್ಟೇ ಅಲ್ಲ, ನಮ್ಮ ಅಣ್ಣನನ್ನು ಎದುರಿಸಿ ಬೆದರಿಸಿ 10 ಕೂರ್ಗಿ ಹೊಲವನ್ನು ನುಂಗಿ ನೀರು ಕುಡಿದ ಲಪಂಗನ ಮಗನು ನೀನೇ. ಲೇ ಮಗನೇ ವಿಷಕಂಠ, ನನ್ನ ಗೆಳೆಯನ ತಂದೆಯನ್ನು ಚಿತ್ರಹಿಂಸೆ ಮಾಡಿ ಅವರ ಇಡೀ ಆಸ್ತಿಯನ್ನೇ ಎಲ್ಲ ಪಟಾಯಿಸಿ ಈಗ ದೊಡ್ಡ ಮನುಷ್ಯನಂತೆ ಪೋಸು ಕೊಡಿ ಮಂಗ್ಯನ ಮಗನೇ. ನಿಜ ಹೇಳಲೇ, ಈ ಎಲ್ಲ ಹೀನ ಕೃತ್ಯಕ್ಕೆ ಕಾರಣ ನೀನೇ ಎಂದು.
ಸೂರ್ಯ, ನಾನು ಈ ಇಡೀ 40 ಹಳ್ಳಿಗೂ ಸತ್ಯ ಧರ್ಮದಿಂದ ನ್ಯಾಯ ಹೇಳುವ ನಿನ್ನ ಅಣ್ಣನಿಗೆ ಮೋಸ ಮಾಡಿದ್ದು ನಾನು. ಆದರೆ ನಾನೇ ಒಬ್ಬ ಒಂದು ಉನ್ನತ ಸ್ಥಾನದಲ್ಲಿದ್ದು ನಾನು ಎಲ್ಲರ ನಾಲ್ಕು ಮಂದಿಗೆ ಉದಾಹರಣೆಯಾಗಿರುವುದನ್ನು ಬಿಟ್ಟು ಪಾಪದ ಕೃತ್ಯಗಳನ್ನು ಮಾಡಿದೆ.
ಏ ನೀಚ ನನ್ನ ಮಗನೇ, ದೊಡ್ಡ ಮನುಷ್ಯನಾಗಿ ದೊಡ್ಡ ಗುಣ ಇಟ್ಟುಕೊಳ್ಳೋದು ಬಿಟ್ಟು ಇಂಥ ಕೆಟ್ಟತನ ಮಾಡುವ ಮುಂದೆ ಯೋಚನೆ ಬಿಡಲೇ ಈಗ ಪ್ರಾಣ ಭಿಕ್ಷೆ ಕೇಳುತ್ತೀರಿ ಯಾವ ಮಗನೇ? ಲೇ ಚಂದ್ರು, ಆ ಮಗನ ವಿರಾಧ ಯಾವ ಮೂಲೆಯಲ್ಲಿ ಅಡಗಿದರು ಅವರ ಓಣಿಯಲ್ಲಿ ಅವನು ಕೊಚ್ಚಿ ಹೋಗು. ಈ ಮಗನನ್ನು ನಾನು ಕಡಿದು ಹಾಕುತ್ತೇನೆ.
ಗೆಳೆಯ, ಆ ಭೇಟಿಯನ್ನು 25 ವರ್ಷದಿಂದ ಕಾಯ್ತಿದ್ದೆ. ಆ ಭೇಟಿಯನ್ನು ಇದೇ ಹರಿತವಾದ ಮಚ್ಚಿನಿಂದ ಕತ್ತರಿಸಿ ನಮ್ಮೂರ ತಾಯಮ್ಮನ ಜಾತ್ರೆಯಲ್ಲಿ ಹೋಳಿ ಹಬ್ಬವಾಗಿ ಆಚರಿಸಿ ಬಂದಿನ ಗೆಳೆಯ. ಬಂದೇನೆ. ಈ ಮಗಗ ಸರಿಯಾದ ಶಿಕ್ಷೆ ಕೊಟ್ಟು ಗೆಳೆಯ, ಸರಿಯಾದ ಶಿಕ್ಷೆ ಕೊಟ್ಟೆ. ಹಿಂದೆ ಈ ಸಮಾಜದಲ್ಲಿ ಬಡವರಿಗೆ, ಧರ್ಮವಂತರಿಗೆ ಅನ್ಯಾಯ ಮಾಡಿದ ಈ ಹೀನ ಕೃತ್ಯಗಳ ಕೊಂಡಿಗಳಿಗೆ ಈ ಜೋಡು ಸಿಂಹಗಳು ಈ ನನ್ನ ಮಕ್ಕಳಿಗೆ ತಕ್ಕ ಪಾಠ ಹೇಳಿಕೊಟ್ಟಿದ್ದಾರೆ. ಈ ಜೋಡು ಎತ್ತುಗಳೇ.
ಅವರಿಗೆ ಮಾತು ತಪ್ಪಿದ್ರೆ ಮರಣ, ನೀತಿ ತಪ್ಪಿದ್ರೆ ನರಕ ಎಂದು ಬಸವಣ್ಣವರ ತತ್ವದ ನುಡಿಯಂತೆ ಈ ಒಲಿ ಎಪ್ಪಿಡಿಗಳು ಹತ್ತರಿಸಿದ್ದಾರೆ, ಆಚರಿಸಿದ್ದಾರೆ. ಈಗ ಶಾಂತವಾಗಿದೆ ನಮ್ಮ ಹಳ್ಳಿಯಲ್ಲಿ ಧರ್ಮದ ತುಂಬಿದ ಮನೆಗಳು. ನಾವಿಂದು ಕೆಲಸ ಮುಗೀತು. ಈಗ ಬರುತ್ತೇನೆ. ಎಲ್ಲರಿಗೂ ನಮನಗಳು.